ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ವಾಸನ್ ಐಕೇರ್ನ ರಾಜಾಜಿನಗರ ಶಾಖೆಯ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಸಿರಿಗೌರಿ ಐಪಿಎಸ್, ಡಾಕ್ಟರ್ ಮಾಲಾ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಹಾಗೂ ಶ್ರೀಮತಿ ರಾಜಲಕ್ಷ್ಮಿ, ಕನ್ನಡ ಕಿರುತೆರೆ ಕಲಾವಿದೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಹಾಗೂ ಮಹಿಳೆಯರಿಗಾಗಿಯೇ ವಾಸನ್ ಐಕೇರ್ ನೂತನ ಆರೋಗ್ಯ ಕಾರ್ಡ್, ಗೋಲ್ಡ್ ಪ್ರಿವಿಲೇಜ್ ಕಾರ್ಡ್ ಅನ್ನು ಈ ಸಂದರ್ಭದಲ್ಲಿ ಬಿಡುಗಡೆಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ವಾಸನ್ ಐಕೇರ್ನ ನೇತ್ರ ತಜ್ಞರಾದ ಡಾಕ್ಟರ್ ದಿವ್ಯಾ ಮತ್ತು ಮಾರ್ಕೆಟಿಂಗ್ ವ್ಯವಸ್ಥಾಪಕರಾದ ನಾಗೇಂದ್ರ ಅವರು ಹಾಜರಿದ್ದರು. ಮುಖ್ಯ ಅತಿಥಿಗಳು ಮತ್ತು ವೈದ್ಯರಿಂದ ಆಶಾ ಕಾರ್ಯಕರ್ತರಿಗೆ ಈ ಗೋಲ್ಡ್ ಪ್ರಿವಿಲೇಜ್ ಕಾರ್ಡ್ನ ಮಾಹಿತಿ ಮತ್ತು ವಿಶೇಷತೆಯನ್ನು ವಿವರಿಸಲಾಯಿತು. ಈ ಗೋಲ್ಡ್ ಕಾರ್ಡ್ನ ಪ್ರಯೋಜನಗಳು ಈ ಕೆಳಕಂಡಂತಿವೆ. ಈ ಕಾರ್ಡ್ 6 ತಿಂಗಳ ಅವಧಿಯುಳ್ಳದ್ದಾಗಿದ್ದು, ಯಾವುದೇ ಮಹಿಳೆಯರು ಆಸ್ಪತ್ರೆಗೆ ಮೊದಲ ಬಾರಿ ಭೇಟಿ ನೀಡಿದಾಗ ಅವರಿಗೆ ಸಂಪೂರ್ಣವಾಗಿ ಉಚಿತ ಅಂದರೆ ನೋಂದಾವಣಿ, ಸಮಗ್ರ ಕಣ್ಣಿನ ತಪಾಸಣೆ ಮತ್ತು ವೈದ್ಯರೊಂದಿಗೆ ಸಮಾಲೋಚನೆ ಸಂಪೂರ್ಣವಾಗಿ ಉಚಿತವಾಗಿ ದೊರೆಯುತ್ತದೆ. ಕನ್ನಡಕದ ಮೇಲೆ ಶೇಕಡ 10.3, ಶಸ್ತ್ರಚಿಕಿತ್ಸೆಗಳ ಮೇಲೆ ಶೇಕಡ 10, ಎಲ್ಲ ರೀತಿಯ ಸ್ಕ್ಯಾನ್ ಮತ್ತು ಇನ್ವೆಸ್ಟಿಗೇಷನ್ ಮೇಲೆ ಶೇಕಡ 50ರಷ್ಟು ರಿಯಾಯಿತಿಯನ್ನು ನೀಡಲಾಗಿದೆ. ಕಾರ್ಡ್ ಬೇಕಿದ್ದಲ್ಲಿ ವಾಸನ್ ಐಕೇರ್ನ ಶಾಖೆಯಲ್ಲಿ ಪಡೆಯಬಹುದಾಗಿದೆ.
ಇಂದಿನ ದಿನ ಮಹಿಳಾ ದಿನಾಚರಣೆ ಅಂಗವಾಗಿ ವಾಸನ್ I care ಅವರು ಈ ಆಶಾ ಕಾರ್ಯಕರ್ತೆಯರಿಗೆ ಒಂದು ಹೆಲ್ತ್ ಕಾರ್ಡ್ನ ಇಂಟ್ರೊಡ್ಯೂಸ್ ಮಾಡಿ ಮಹಿಳಾ ಕರ್ತವ್ಯ ನಿರತ ಅಂದರೆ ವೃತ್ತಿಪರ ಮಹಿಳೆಯರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನನಗೆ ಅಪಾರ ಪ್ರಶಂಸೆ ಇದೆ. ಹಾಗೂ ಎಲ್ಲ ಮಹಿಳೆಯರು ತಮ್ಮ ವೃತ್ತಿಪರ ಮಹಿಳೆಯರು ಮುಖ್ಯವಾಗಿ ವರ್ಕ್ ಲೈಫ್ ಬ್ಯಾಲೆನ್ಸ್, ಜೀವನ ಕೆಲಸ ದ ಬಗ್ಗೆ ಒಂದು ಬ್ಯಾಲೆನ್ಸ್ನ ಹೇಗೆ ಪಡೆಯೋದು ಅನ್ನೋದ್ರ ಬಗ್ಗೆ ಈಗ ನಾವು ಭಾಳಷ್ಟೊಂದು ವಿಮರ್ಶೆ ಮಾಡಿದ್ದೀವಿ. ಇದೇ ರೀತಿ ಎಲ್ಲರೂ ಒಂದು ಒಳ್ಳೆಯ ರೀತಿಯಲ್ಲಿ ತಮ್ಮ ವೃತ್ತಿಪರ ಜೀವನ ಹಾಗೂ ವೈಯಕ್ತಿಕ ಜೀವನದ ನಡುವಿನ ಒಂದು ಸಂತುಲನ ಮೇಂಟೈನ್ ಮಾಡಿಕೊಂಡು ಜೀವನದಲ್ಲಿ ಸಂತೋಷವಾಗಿರಲಿಕ್ಕೆ ಪ್ರಯತ್ನ ಪಡಬೇಕು ಮಹಿಳೆಯರು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. Thank you.
ಮಹಿಳಾ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳು. ವಾಸನ್ ಐ ಕೇರ್ನವರು ಇವತ್ತು ಮಹಿಳೆಯರಿಗೋಸ್ಕರ ಸ್ಪೆಷಲಿ ಕಾರ್ಯಕರ್ತ ಎಲ್ಲ ಮಹಿಳೆಯರಿಗೂ ಒಂದು ಗೋಲ್ಡನ್ ಪ್ರಿವಿಲೇಜ್ ಕಾರ್ಡ್ನ ಯೂಸ್ ಮಾಡ್ತಿದ್ದಾರೆ. ಸಮ್ ಡಿಸ್ಕೌಂಟ್ ಪರ್ಸೆಂಟಲ್ಲಿ ವಾಸನ್ ಐ ಕೇರ್ದು ಚೆಕಪ್ಸ್ ಎಲ್ಲ ನಡೆಯುತ್ತೆ. ಅದೇ ರೀತಿ ಇದೊಂದು ರಾಜಾಜಿನಗರದಲ್ಲೆಲ್ಲ ಬ್ರಾಂಚಸ್, ಬೆಂಗಳೂರಲ್ಲಿ ಎಲ್ಲ ಕಡೆಯೂ ಸುಮಾರು ಬ್ರಾಂಚಸ್ ಆಗಿರೋದ್ರಿಂದ ಇದನ್ನೆಲ್ಲರೂ ಯೂಟಿಲೈಸ್ ಮಾಡಿಕೊಂಡು ಎಲ್ಲ ಮಹಿಳೆಯರು ಕೂಡ ಇದು ಗೋಲ್ಡನ್ ಪ್ರಿವಿಲೇಜ್ ಕಾರ್ಡ್ನ ಯೂಸ್ ಮಾಡಿಕೊಂಡು ತಮ್ಮ ದೃಷ್ಟಿ, ಏಕೆಂದರೆ ಎಲ್ಲರಿಗೂ ಏನು ಗೊತ್ತಾ, ತುಂಬ ಕಣ್ಣು ಮಂಜಾದಾಗ ಇಲ್ಲ ತುಂಬ ಏನೋ ಕಾಣಿಸ್ತಿದ್ದಾಗ ಮಾತ್ರ ಬರ್ತಾರೆ. ಆದರೆ ಎವ್ರಿ 6 ಮಂತ್ಸ್ ಒನ್ಸು ಒಂದು 30 ವರ್ಷ ಆದಮೇಲೆ I checkup ಮಾಡೋದು ತುಂಬಾ ಒಳ್ಳೆಯದು. ಕಣ್ಣಲ್ಲಿ ನೀರು ಬರ್ತಿರೋದಾಗಲಿ, ಸ್ವಲ್ಪ ಮಂಜು ಮಂಜು ಆಗ್ತಿರೋದಾಗಲಿ, ತಲೆನೋವು ಬರ್ತಿರೋದಾಗಲಿ, ಅಥವಾ ಮೂಗಲ್ಲಿ ಸೈನಸ್ ಪ್ರಾಬ್ಲಮ್ಸ್ ಇರೋದಾಗಲಿ, ಇದೆಲ್ಲದಕ್ಕೂ ಕಾರಣ ಒಂದು I test ಮಾಡಿಸ್ಕೊಂಡಾಗ ನಿಮ್ಗೆ ಎಷ್ಟೊಂದು ಇರುತ್ತೆ. ಮೇಲೆ ಡಯಾಬಿಟಿಕ್ಸ್, ನಾವು ಡಾಕ್ಟ್ರಾಗಿ ನಾವು ಸಲಹೆ ಕೊಡೋದು ಮೇಲೆ ಡಯಾಬಿಟಿಕ್ ಪೇಷಂಟ್ಸಲ್ಲಿ ಕಣ್ಣಿನ ರೆಟಿನಾ ಪ್ರಾಬ್ಲಮ್ಸು ಅದೆಲ್ಲ ತುಂಬಾ ಜಾಸ್ತಿ ಇರುತ್ತೆ. ನೀವು ಮೊದಲೇ "Precaution is better than cure" ಅಂತ ಮೊದಲೇ ನೀವು ತೋರಿಸ್ಕೊಂಡು ಅದರದ್ದು ಬಗ್ಗೆ ಒಂದು ಕೇರ್ ತೊಗೊಂಡ್ರೆ ನೀವು ಮುಂದೆ ಆಗೋಂಥ ಅನಾಹುತಗಳನ್ನ ತಪ್ಪಿಸ್ಬೋದು. ದಯವಿಟ್ಟು ಇದೊಂದು ಸದುಪಯೋಗ, ಗೋಲ್ಡನ್ ಆಪರ್ಚುನಿಟಿನೇ ನಿಮಗೆ ಸಿಕ್ಕಿರ್ಬೇಕಾದ್ರೆ ಎಲ್ಲ ಲೇಡೀಸನ್ನು ಇದು ಈ ಆಪರ್ಚುನಿಟಿ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ವಾಸನ್ I care ಪರವಾಗಿ ಕೇಳ್ಕೊಳ್ತೀನಿ. Thank you.